ಶ್ರೀಮತಿ ಶಾಂತಾದೇವಿ ಮಹಾಲಿಂಗಪ್ಪ ಬಣಕಾರ್ ಅವರ ದತ್ತಿ ಉಪನ್ಯಾಸದ ಕಾರ್ಯಕ್ರಮ. ಅದರ ಅಡಿಯಲ್ಲಿ ಈ ಕಾರ್ಯಕ್ರಮದ ಅಂತಿಮ ಘಟ್ಟದಲ್ಲಿ ನಾವಿದ್ದೇವೆ. ಇಲ್ಲಿವರೆಗೂ ಡಾಕ್ಟರ್ ವನಿತಾ ಮೆಟ್ಗುಡ್ ಮೇಡಮ್ ಅವರು PPT presentation ಮೂಲಕ ವಿಶೇಷವಾಗಿ ನಮ್ಮ ಟೀನೇಜ್ ಮಕ್ಕಳಿಗೆ, 13 ಟು 19 ಇಲ್ಲೇನು ಓದ್ತಿರ್ತಾರೆ ನಮ್ಮಲ್ಲಿ 8, 9, 10, ಆ ಮಕ್ಕಳಿಗೆ ಉಪಯೋಗ ಆಗುವಂಥ ಒಂದು ಕಾನ್ಸೆಪ್ಟ್ ಅನ್ನು ತಗೊಂಡು ಬಹಳ ಸರಳವಾಗಿ ಮತ್ತು ತಮಗೆಲ್ಲ ಮನದಟ್ಟಾಗುವ ರೀತಿಯೊಳಗೆ ಪ್ರೌಢಾವಸ್ಥೆಯ ಬೆಳವಣಿಗೆ ಮತ್ತು ದೈಹಿಕ ವೈಪರೀತ್ಯದೊಳಗೆ ಬಹಳ ಮಾರ್ಮಿಕವಾಗಿ ಹೇಳಿದ್ದಾರೆ. ಮೇಡಮ್ ಅವರ ಉತ್ಸಾಹ ನನಗೆ ಬಹಳಷ್ಟು ಖುಷಿ ತಂದಿದೆ. ಈ ಕಾರ್ಯಕ್ರಮ ಇಟ್ಟಿದ್ದಕ್ಕೂ ಸಾರ್ಥಕ ಅಂತ ಅನಿಸ್ತದೆ. ಯಾಕಂದ್ರೆ ಆ ಮಕ್ಕಳಿಗೆ ನಮ್ಮ ಇಲಾಖೆಯಿಂದಲೂ ಕೂಡ ಕಳೆದ ತಿಂಗಳು ಒಂದು ಆದೇಶ ಬಂದಿತ್ತು, ಈ ಅಡೋಲೆಸೆಂಟ್ ಚಿಲ್ಡ್ರನ್ ಬಗ್ಗೆ ಒಂದು ಪ್ರೋಗ್ರಾಮ್ ಮಾಡ್ರಿ ಅಂತೇಳಿ. ನಮ್ಮ ಸೈನ್ಸ್ ವಾಲಿ ಮೇಡಮ್ ಅವ್ರಿಗೆ ಹೇಳಿದ್ದೆ ನಾನು, ಒಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡ್ರಿ ಅಂತೇಳಿ. ಒಂದೆರಡು ಪ್ರೋಗ್ರಾಮ್ ಅವರು ಆರ್ಗನೈಸ್ ಮಾಡಿದ್ರು, ಮತ್ತೊಂದು ಅವಶ್ಯಕತೆ ಇತ್ತು. ಸೊ ಅದೇ ಸಂದರ್ಭದಲ್ಲಿ ನಮ್ಗೆ ಮೆಣಸಿನಕಾಯಿ ಸರ್ ಪ್ಲಸ್ ಅಂಗಡಿ ಸರ್ ಕಾಂಟ್ಯಾಕ್ಟ್ ಮಾಡಿದ್ರು. ಸೊ ಮೆಟ್ಗುಡ್ ಮೇಡಮ್ ಅವರು ಬಹಳ ದೊಡ್ಡ ಡಾಕ್ಟರು, ತಮಗೆಲ್ಲ ಗೊತ್ತಿದೆ. ಮೆಟ್ಗುಡ್ ಹಾಸ್ಪಿಟಲ್ ಗುಡ್ ಓಲ್ಡ್ ಹಾಸ್ಪಿಟಲ್ ಬೆಳಗಾವಿ ಒಳಗೆ. ಸರ್ ಹೇಳಿದ್ರು, ಅವ್ರನ್ನ ಪೇಷಂಟ್ಸ್ ಕ್ಯೂ ಕ್ಯೂ ಇರ್ತದೆ ಅಲ್ಲಿ ಹೋದ್ರೆ. ಸೊ ಅಂಥವ್ರು ಇಷ್ಟು ಅಮೂಲ್ಯವಾದಂಥ ಸಮಯವನ್ನ ಮತ್ತು ಆ ದತ್ತಿ ಉಪನ್ಯಾಸವನ್ನು ನಮ್ಮ ಶಾಲೆಯಲ್ಲಿ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇಟ್ಕೊಂಡಿದ್ದಕ್ಕೆ ಮೊದಲಿಗೆ ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ, ಜೊತೆಗೆ ಮೇಡಮ್ ಅವ್ರಿಗೆ, ಎಲ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಎಲ್ಲರೂ ಇಲ್ಲಿ ಪರಿಚಿತರೇ. ನಮ್ಮ ಮೆಣಸಿನಕಾಯಿ ಸರು ಜಿಲ್ಲಾ ಕಾರ್ಯದರ್ಶಿಗಳು, ಕನ್ನಡ ಸಾಹಿತ್ಯ ಪರಿಷತ್ತು ಅವರು ಶಿಕ್ಷಕರು, ಬಹಳ ಉತ್ಸಾಹಿಗಳು, ಜೊತೆಗೆ ಕ್ರಿಯಾಶೀಲರು. ಸೊ ಜೊತೆಗೆ ಕತ್ತಿ ಸರ್ ನೋಡ, ಆ ದೊಡ್ಡ ಅನುಭವ. ಸೊ KLE ಸಂಸ್ಥೆಯಲ್ಲಿ ಕೆಲಸ ಮಾಡಿ ಅವರು ಕೂಡ ತಮ್ಮ ಜೊತೆಗೆ ಅನುಭವನ ಹಂಚಿಕೊಂಡ್ರು. ಸೊ ಅದ್ರ ಜೊತೆಗೆ ಅಂಗಡಿಯವರು ಕೋರ್ಕೊಂಡ್ರು. ಜೊತೆಗೆ ಭಾರತಿ ಮಠ ಮೇಡಮ್ ಅವರು ದತ್ತಿ ಉಪನ್ಯಾಸದ ಪರಿಚಯ ಮಾಡಿದ್ರು. ಆಸ್ಟ್ರೇಲಿಯಾದಿಂದ ಮೆಟ್ಗುಡ್ ಮೇಡಮ್ ಅವರ ಸಹೋದರರು ಕೂಡ ಇಲ್ಲಿ ಬಂದಿದ್ದಾರೆ. ಸೊ ಇದು ಎಲ್ಲ ಒಂದು ಯೋಗ ಯೋಗ. ಇಲ್ಲಿ ನಮ್ಮ ಮಕ್ಕಳಿಗೆ ಇಂಥ ಒಂದು ಸಾಹಿತ್ಯಿಕ ಕಾರ್ಯಕ್ರಮ ಪರಿಚಯ ಆಗ್ಬೇಕು ಅನ್ನೋದು ಕೂಡ ನಮ್ಮ ಒಂದು ಅಭಿಲಾಷೆ ಇತ್ತು. ಆ ನಿಟ್ಟಿನೊಳಗೆ ಇವತ್ತು ಈ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಜರುಗಿದೆ. ಅದಕ್ಕೆ ನನಗೆ ಬಹಳಷ್ಟು ಖುಷಿ ತಂದಿದೆ. ಮಕ್ಕಳಿಗೆ ಈ ಸಾಹಿತ್ಯದ ಶಬ್ದಗಳು, ಇಂಥ ಒಂದು ಪರ್ಸನಾಲಿಟೀಸ್, ಇವತ್ತೇನು ಇಬ್ರು ಪ್ರಶಸ್ತಿ ತಗೊಂಡ್ರು, ವಿಶೇಷವಾಗಿ ಈ ಭೋಜರಾಜನ ಪುನರ್ಜನ್ಮ ಅನ್ನುವಂಥ ವಿಶೇಷ ಈ ಪುಸ್ತಕದ ತಲೆಬರಹನ ಏನಾದ್ರು ಆಕರ್ಷಣೀಯ ಆಗಿದೆ. ಸೊ ಅದು ಮೆಣಸಿನಕಾಯಿ ಸರ್ ಅವರು ಬರೆದಿದ್ದು. ಮತ್ತೊಬ್ರು ಈ ಸ್ನೇಹ ಬಂಧನ, ಆ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಲಕ್ಷ್ಮಣ ಡೊಂಬರ್ ಸರ್ ಅವರು. ನೋಡಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಸ್ನೇಹ ಬಂಧನ. ಆ ಪುಸ್ತಕ ಮತ್ತು ಅವರ ಡಿಪಾರ್ಟ್ಮೆಂಟ್ಗೂ ಅದು ಏನ್ ನಂಟದ ಗೊತ್ತಿಲ್ಲ. ಬಹಳ ಇಬ್ರು ಒಳ್ಳೆ ಪುಸ್ತಕ ಅಂತ ಹೆಸರು ನೋಡಿದ್ರೆ ಗೊತ್ತಾಗ್ತದೆ, ಓದಿಲ್ಲ, ಅವ್ರಿಗೂ ಪ್ರಶಸ್ತಿ ಸಿಕ್ಕಿದೆ. ಸೊ ಇದೆಲ್ಲ ನಮ್ಮ ಮಕ್ಕಳು ನೋಡ್ಬೇಕು ಅನ್ನೋದು. ನಾವು ಪದವಿ ಓದುವಂತ ಸಂದರ್ಭದಲ್ಲಿ ಡಿಗ್ರಿ ಕಾಲೇಜಿಗೆ ಸ್ಟೂಡೆಂಟ್ ಇದ್ದಾಗ ನಮ್ಮ ಅಂಗಡಿ ಸರ್ ಬಸ್ನಾಗ ಹೋಗ್ತಿದ್ರು. ನಮ್ಮ ಮಾಂತೇಶ್ ಸರ್ ಮನೆ ಇತ್ತು, ಅವರು ಕಂಡಕ್ಟರ್ ಇದ್ರು. ಅವ್ರ ಬಸ್ನಾಗ ನಮ್ಮ ದಿವಸ ಪ್ರಯಾಣ ಹೆಂಗೆ ಈಗ ನಂಟಿದೆ ನೋಡ್ರಿ. ಸೊ ಹೋಗ್ತಿದ್ವಿ. ಕನ್ನಡ ಸಾಹಿತ್ಯ ಪರಿಷತ್ತಿನೊಳಗೆ ನಮ್ದು ಕನ್ನಡ ಸುಮ್ಮನೆ ಏನೋ ಒಂದು ಕೇಳೋಣ ಅಂತೇಳಿ ನಾವು ಒಂದು ಮೂರ್ನಾಲ್ಕು ಜನ ಸ್ನೇಹಿತರೆ ಕನ್ನಡ ಪ್ರಭದೊಳಗೆ ಬರ್ತಿತ್ತು, ಬೆಳಗಾವಿಯಲ್ಲಿ ಇಂದು ಅಂತೇಳಿ ಏನೇನು ಪ್ರೋಗ್ರಾಮ್ ಅದಾವ, ಅದ್ರೊಳಗೆ ಏನು ಕನ್ನಡ ಸಾಹಿತ್ಯ ಪರಿಷತ್ತಿನೊಳಗೆ ಕಾರ್ಯಕ್ರಮ ನಡೀತಾವ, ಸುಮ್ಮನೆ ಹೋಗಿ ಕುಂಡಿರ್ತಿದ್ವಿ ನಾವು. ಅಲ್ಲಿ ಬಹಳ ಜನ ನಮ್ಮ ಪರಿಚಯ ಆದ್ರು, ಬಹಳ ನಾಲೆಜ್ ಬಂತದ್ರಿಂದ ಎಷ್ಟೋ ಜನ ನಮ್ಮ ಬೆಳಗಾವಿಯ ಸಾಹಿತಿಗಳ ಪರಿಚಯ ಆಯಿತು. ಕಟ್ಟಿ ಸರ್ ಅಂತಿದ್ರು, ಜೊತೆಗೆ ಜಿನದತ್ತ ದೇಸಾಯಿ ಅವರಿದ್ರು, ಡಾಕ್ಟರ್ ಆನಂದ್ ಮುಳುಗುಂದ, ಸ್ಮಿತಾ ಸುರೇಬಾನ್ ಅಂತವರು, ಇವರೆಲ್ಲರೂ ಅನೇ ಬಸವರಾಜ್ ಜಂಪೀರ್ ಎಲ್ಲರೂ ಅಲ್ಲಿ ಬರ್ತಿದ್ರು, ತಮ್ಮ ಉಪನ್ಯಾಸಗಳನ್ನ ಹೇಳ್ತಿದ್ರು. ಅದನ್ನ ಕೇಳ್ತಾ ಕೇಳ್ತಾ ನಮಗೂ ಒಂಥರ ಸಾಹಿತ್ಯದ ಬಗ್ಗೆ ಓದ್ಬೇಕು ಅನ್ನೋದ್ರದ್ದು ಒಂದು ಅಭಿಲಾಷೆ, ಅಭಿರುಚಿ ಬೆಳೆದು ಬಂತು. ನಿಜವಾಗ್ಲೂ ಕೂಡ ನಮ್ಮ ಶಾಲೆಗೆ ಅನೇಕ ಗಣ್ಯರೆಲ್ಲ ಬಂದಂಥದ್ದು, ಹೇಳುವಂಥದ್ದು, ಇಲ್ಲಿರುವಂಥ ಸಾಹಿತಿಗಳೆಲ್ಲರೂ ಹೇಳೋದಂದ್ರೆ ಓದಬೇಕು, ಓದುವಂಥ ಅಭಿರುಚಿಯನ್ನು ನಾವೆಲ್ಲ ಬೆಳೆಸ್ಕೊಳ್ಬೇಕು ಅಂತ ಹೇಳಿ. ಸೊ ವಿಶೇಷವಾಗಿ ನಾನು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳಲ್ಲ. ಒಂದು ನಮ್ಮ ಮಕ್ಕಳಿಗೆ ಇವತ್ತು ಇಲ್ಲಿ ಇಷ್ಟೆಲ್ಲ ಗಣ್ಯಮಾನ್ಯರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅನೇಕ ಪದಾಧಿಕಾರಿಗಳು ಎಲ್ಲರೂ ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮ ಇಲ್ಲಿ ಯಶಸ್ವಿಯಾಗಿ ನಡೆಸಿಕೊಟ್ಟು ಮಕ್ಕಳಿಗೆ ಒಂದು ವಿಶೇಷವಾಗಿ ವೈಜ್ಞಾನಿಕ ಒಂದು ವಿಜ್ಞಾನ ಮತ್ತು ಕನ್ನಡ ಭಾಷೆ ಎರಡೂ ಕೂಡ ಸಮ್ಮಿಶ್ರವಾಗಿ ಈ ಕಾರ್ಯಕ್ರಮ ಇಲ್ಲಿ ನಡೆಸಿ ಕೊಟ್ಟಿದ್ದಕ್ಕಾಗಿ, ಸೊ ಈ ದತ್ತಿ ಉಪನ್ಯಾಸವನ್ನು ಏರ್ಪಡಿಸಿದ್ದಕ್ಕಾಗಿ ಎಲ್ಲ ಒಂದು ಸಮಸ್ತ ಕನ್ನಡ ಸಾಹಿತ್ಯ ಪರಿಷತ್ತಿಗೆ, ಜೊತೆಗೆ ಈ ದತ್ತಿ ಉಪನ್ಯಾಸಕರ ಉಪನ್ಯಾಸವನ್ನ ಏರ್ಪಡಿಸಿದಂತ ಡಾಕ್ಟರ್ ವನಿತಾ ಮೆಟಗುಡ್ ಮೇಡಮ್ ಅವರಿಗೆ. ನೋಡಿ, ಅವ್ರು ಹೇಳ್ತಾ ಅವ್ರ ಪರಿಚಯ ಮಾಡುವಾಗ ಬಹಳ ಚಂದ ಮೇಡಮ್ ಅವರು ಸ್ವಾಗತವನ್ನು ಮಾಡಿದ್ರು. ಹೇಳಿದ್ರು ಅವ್ರು ಟೆಸ್ಟ್ ಟ್ಯೂಬ್ ಬೇಬಿ, ನಾರ್ತ್ ಕರ್ನಾಟಕದ ಫಸ್ಟ್ ಟೆಸ್ಟ್ ಟ್ಯೂಬ್ ಬೇಬಿ. ಅದು ಬೇಬಿ ಆಗಿಲ್ಲ ಈಗ, ಮೇಡಮ್ ಹೇಳ್ತಾರೆ 26 ಇಯರ್ಸ್ ಈಗ ಅವನಿಗೆ, 26 ವರ್ಷ ಟೆಸ್ಟ್ ಟ್ಯೂಬ್ ಬೇಬಿ ಈಗ MTech ಆಗಿದೆ ಅಂತ ಹೇಳಿದ್ರು. ಸೊ ನೋಡ್ರಿ, ಬೆಂಗಳೂರಲ್ಲಿ ಇದ್ದಾರೆ ಮೇಡಮ್, ಇನ್ನೂ ಫಾಲೋ ಅಪ್ ಅದಾರೆ, ಟೆಸ್ಟ್ ಟ್ಯೂಬ್ ಬೇಬಿ ಮಾಡಿ ಬಿಡ್ಲಿಲ್ಲ ಅದನ್ನ. ಸೊ ಏನ್ ಮಾಡ್ತಿದ್ದಾರೆ ಅನ್ನೋದು ಕೂಡ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ನೋಡೋದು ಅದೊಂದು ಸಾಧನೆ, ವಿಜ್ಞಾನ ರಂಗದ ಒಂದು ಸಾಧನೆ. ಇನ್ಫರ್ಟಿಲಿಟಿಯಲ್ಲಿ ಬಹಳ ಫೇಮಸ್ ಡಾಕ್ಟರ್ ಮೇಡಮ್ ಅವರು. ಸೊ ಹೆಚ್ಚಿಗೆ ನನ್ನ ಸಮಯ ತೆಗೆದುಕೊಳ್ಳೋದೇ, ಈಗ ಒಂದಷ್ಟು ಮಕ್ಕಳು ನಮ್ಮ 10th ಮಕ್ಕಳಿಗೆ ಪ್ರಿಪರೇಟರಿ ಎಕ್ಸಾಮ್ ಬರೆಯತ್ತಾರ. ಸೊ ಕೆಲವು ಮಕ್ಕಳನ್ನ ನಾವು ಇಲ್ಲಿ ಕೊಂಡಿಸಿದೀವಿ, ನಾಳೆ ನಿಮ್ಮ ಎಕ್ಸಾಮು. ಸೊ ಹಂಗಾಗಿ ಆದಾಗ್ಯೂ ಕೂಡ ಅವ್ರು ನಮ್ಮೆಲ್ಲರಿಗೂ ಕೂಡ ಒಂದು ನಮ್ಮ ಶಾಲೆಯಲ್ಲಿ ಈ ಕಾರ್ಯಕ್ರಮ ಜರುಗಿಸಿ ಅತ್ಯುತ್ತಮವಾದಂತಹ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು ಕೂಡ ಇಲ್ಲಿ ಬಂದಿದ್ದಾರೆ. ಬನಶಂಕರಿ ಸರ್ ಬಂದಾರ, ಇನ್ನು ಅನೇಕ ಹಿರಿಯರು ಇಲ್ಲೆಲ್ಲ ಬಂದಿದ್ದಾರೆ. ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಂತ ಎಲ್ಲರಿಗೂ ಕೂಡ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.